ಇಲ್ಲಿ ತನಕ ನೀವು ನೋಡಿದ್ದೇ ಬೇರೆ, ಈಗ ನೀವು ನೋಡೋದೇ ಬೇರೆ. ಈಕೆ ಈ casting couch ಅಥವಾ ಕಮಿಟ್ಮೆಂಟ್ ಅಂತ ಏನು ಪದ ಇದೆಯಲ್ಲ, ಅದಕ್ಕೆ ಬೇರೆನೇ ರೂಪ ಕೊಟ್ಲು, ಫ್ರೆಂಡ್ಶಿಪ್ ಅಂತ. ನೀವು ಹಾಗನ್ಕೋಬೇಡಿ, ಕಮಿಟ್ಮೆಂಟ್ ಅಂತಲ್ಲ, ಇದೊಂದು ಫ್ರೆಂಡ್ಶಿಪ್ ಅಲ್ಲಿ ನಡೆಯುತ್ತೆ ಅಂತ ಆಕೆ ಹೇಳಿದ್ದು. ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ ಅಂತ ಖುಲ್ಲಂ ಖುಲ್ಲ ಈಕೆ ಮಾತಾಡಿದಾಳೆ. ಆಕೆ ಆಡಿದಂತ ಮಾತು ನೀವು ಕೂಡ ಕೇಳಿಸ್ಕೊಂಡ್ರಿ, ಶಾಕಿಂಗ್ ಇದು. ಹಾಗಾದ್ರೆ ಮುಂದೇನಾಯ್ತು? ಆಕೆ ಹೇಳಿದಂತ ಮಾತೇನು?
ಎಸ್, ಆಕೆ ಮಾತಾಡ್ತಾ ಹೇಳ್ತಾರೆ, ನಮಗೆ ಯಾರೂ ಲೋನ್ ಕೊಡೋದಿಲ್ಲ, ಸ್ಯಾಲ್ರಿಡ್ ಅಲ್ವಲ್ಲ ಸರ್, ಮನೆ ಲೋನ್ಗೆ ಎಷ್ಟು ಪರದಾಡಿದ್ದೀವಿ ಅಂತ ನಮಗ್ ಗೊತ್ತು.
ನೀವು ಕೊಡೋ ದುಡ್ಡು ನಮಗೆ ದೊಡ್ಡ ಅಮೌಂಟ್ ಆಗತ್ತೆ ಅಂತ ಆಕೆ ಹೇಳ್ತಾಳೆ. ಯಾಕಂದ್ರೆ ಸ್ಯಾಲ್ರಿಡ್ ಅಲ್ಲ ಜಾಬ್, ಬ್ಯಾಂಕ್ ಅಲ್ಲಿ ಲೋನ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ರೆ ನಿಮ್ ಸ್ಯಾಲ್ರಿ ಸ್ಲಿಪ್ ಕೊಡಿ ಅಂದ್ರೆ ಹೇಗ್ ಸಾಧ್ಯ? ಒಂದು ಸಿನಿಮಾ ಅಂತ ಅಂದ್ರೆ ನಲವತ್ತೈದು ದಿನ ಅರವತ್ತು ದಿನ ಕಮಿಟ್ ಆಗ್ತಾರೆ, ಒಂದು ಪೇಮೆಂಟ್ ಸಿಗತ್ತೆ. ಕರೆಕ್ಟ್ ಆಗಿ ಒಂದು ಫಿಕ್ಸ್ ಪೇಮೆಂಟ್ ಅಂತ ಇರೋದಿಲ್ಲ, ಹಾಗಾಗಿ ಲೋನ್ ಸಿಗೋದಕ್ಕೆ ಪರದಾಡಬೇಕಾಗತ್ತೆ. ಅದನ್ನ ಆಕೆ ಹೇಳ್ತಾಳೆ. ಒಂಬತ್ತು ಲಕ್ಷ ಎರಡು ಬಾರಿ ಕಮಿಟ್ಮೆಂಟು ಮತ್ತೆ ಸಿನಿಮಾ ಶೂಟಿಂಗು, ಪಕ್ಕಾ ಪ್ಯಾಕೇಜ್ ಮಾತಾಡ್ತಾಳೆ ಆಕೆ. ನೀವು ಕೊಡೋ ದುಡ್ಡು ನಮಗ್ ಬಹಳ ದೊಡ್ಡ ಅಮೌಂಟು ಅಂತ ಆಕೆ ಹೇಳ್ತಾಳೆ.
ನಿಮಗ ಸ್ವಲ್ಪ ಅನ್ಸುತ್ತೆ, ಆದ್ರೆ ನಮ್ಮ ಪಾಲಿಗೆ ಅದೇ ದೊಡ್ಡ ದುಡ್ಡು, ದೊಡ್ಡ ಅಮೌಂಟು, ಯಾವುದೇ ಮುಚ್ಚುಮರೆ ಇಲ್ಲದೆ ಆಕೆ ಹೇಳ್ಕೊಳ್ತಾಳೆ. ಇನ್ನು ಜಾಸ್ತಿ ಟೈಮ್ಗೆ ಬೇಕು ಅಂದ್ರೆ ಎಕ್ಸ್ಟ್ರಾ ಆಗತ್ತೆ. ನಮ್ಮ ತಂಡ ಕೇಳತ್ತೆ, ಫಿಲಂ ಕಮಿಟ್ಮೆಂಟ್ ಮುಗಿದ ಮೇಲೆ ಕಂಟಿನ್ಯೂ ಮಾಡಬೇಕು ಅಂದ್ರೆ ಓಕೆನಾ ಅಂತ ಕೇಳಿದಾಗ ಅದಕ್ಕೂ ರೆಡಿ, ಆದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗತ್ತೆ. ಸಿನಿಮಾ ಮುಗಿದ ಮೇಲೂ ಫ್ರೆಂಡ್ಶಿಪ್ಗೆ ಈ ನಟಿ ಓಕೆ ಅಂದಿದ್ದಾಳೆ. ಫ್ರೆಂಡ್ಶಿಪ್ ನಲ್ಲಿ ನಡೆಯುತ್ತೆ ಅಂತ ಈ ಹೆಸರಾಂತ ನಟಿ ಮನಸ್ಸು ಬಿಚ್ಚಿ ಓಪನ್ ಆಗಿ ಸೋ ಕಾಲ್ಡ್ ಫ್ರೆಂಡ್ಶಿಪ್ಪಿನ ಬಗ್ಗೆ ಈಕೆ ಮಾತಾಡಿದಾಳೆ.
ನಿಮ್ಗೆ ಯಾವ ಥರ ಏನು ಸರ್?
ಕಮಿಟ್ಮೆಂಟ್ ಕೊಡ್ಬೋದಾ ನೀವು ಅಂತ?
ಅಂದರೆ ಅವಾಗ ನೀವು ಪ್ರೈಸ್ ನೀವೇ ಹೇಳಿ ಸರ್.
ಅಂದರೆ ಒಂದು ಸೆಸ್ಸೆ ನೈಟೆಲ್ಲ ಇರ್ತೀರಾ?
ಹಾಂ,
ಇರ್ ಇರ್ಬೋದಾ ನೈಟು? ಟೂ ಲ್ಯಾಕ್ಸು ಕಮ್ಮಿ.
ಎಕ್ಸ್ಟ್ರಾ.
ಹಾಂ,
ಓಕೆ, ನೈನ್ ಮಾಡ್ಕೊಳ್ಳೋಣ.
ಅಲ್ಲ, ಎಷ್ಟು ಟೈಮ್ ಕೊಡ್ಬೋದು ಮೇಡಮ್?
ನಮಗೆ ನಮಗೆ ಇರಲಿ ಸಿಕ್ಸ್ ಟು ಸಿಕ್ಸ್ ಅಂದ್ಕೊಳ್ಳಿ, ಸಿಕ್ಸ್ ಟು ಸಿಕ್ಸ್ ಅಂದ್ಕೊಳ್ಳಿ.
ಸಾರಿ, ಸಿಕ್ಸ್ ಟು ಸಿಕ್ಸ್.
ಹಾಂ, ಈವ್ನಿಂಗ್ ನಾವು ಶೂಟ್ ಯಾವಾಗ ನೀವು ಹೇಳ್ತಿರೋದು ಹೇಳಿ? ಇವಾಗ ನಾವು ಹೇಳ್ತಿರೋದು ನಾರ್ಮಲಾಗಿ ಒಂದು ಹೋಲ್ ಡೇ.
ಹಾಂ, ಎಷ್ಟು ಬಾರಿ ಕಮಿಟ್ಮೆಂಟ್ ಕೊಡ್ಬೋದು ಮೇಡಮ್ ಅಂತ?
ಎಷ್ಟು ಬಾರಿ ಅಂತ ಸರ್, ಅದು ಒಂದು two times
two times. ಅದು separate
with nine lakhs ಮಾತಾಡೋದು.
movie movie seven plus.
ಹಾಂ ಹಾಂ, ಅದೇ ಅದೊಂದು ಫ್ರೆಂಡ್ಶಿಪ್ಪಲ್ಲಿ ಅಷ್ಟೇ,
ಏ ಗೊತ್ತು ಗೊತ್ತು,
not like ಆಪರ್ಚುನಿಟಿಗೆ ಅಂತ.
Don't mind yeah.
ನಾನು I am glad you are honest. ನಾವು ಬೇರೆ ಯಾ ಸಿ.
ಮತ್ತೆ ಮಾಡಲ್ಲ ಮಾಡೇ.
ನಾನು ಸಿ when you force, ನಾವು ಕ್ಯಾರೆಕ್ಟರ್ ಕೊಡ್ತೀವಿ ಇದು ಮಾಡಿ, ಅದು ನನ್ನ ಪ್ರಕಾರ ತಪ್ಪು.
ಬೇಕು ಅಂತ.
ಹೌದು.
ನಮಗೂ ಎಲ್ಲೋ ಒಂದು ಕಡೆ ಅದು ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ನಿಮ್ಗೆ ಕೊಡ್ತಿರೋ ನೀವು ನಿಮಗೆ ಚಿಕ್ಕ ತುಂಬ ಚಿಕ್ಕ ಅಮೌಂಟ್ ಆಗಿರ್ಬೋದು.
ಹೌದು. ಹ್ಞೂ.
ನಮ್ಮ ಇಂಡಸ್ಟ್ರಿ ಅವ್ರಿಗೆ ನಮ್ಗೇನು ಗೊತ್ತಾ ಸರ್ ಪ್ರಾಬ್ಲಮು, ಲೋನ್ ಸಿಗಲ್ಲ ಎಲ್ಲೂ.
ಹಾಂ, ಹೌದು, ಪೆಟ್ರೋಲ್ ಆಗುತ್ತೆ.
ನಾನು ಮನೆ ತಗೋತಾ ಇದ್ದೇನೆ ಆಯಿತಾ, ಮನೆ ತೊಗೊಂಡಿದ್ದೇನೆ ಆಲ್ರೆಡಿ.
ಹೌದಾ? ಹ್ಞೂ.
ಲೋನ್ಗೆ ಎಷ್ಟು ಪಡ್ದಾಡ್ತಿದ್ದೀನಿ ನಾನು.
ಹೌದಾ?
ಹೇಳೋದು ಸರ್, ಲೋನ್ ಸಿಗಲ್ಲ ಸರ್, ಸ್ಯಾಲ್ರಿ ಇಲ್ಲ, ಕಾನ್ಸ್ಟೆಂಟ್ ಇನ್ಕಮ್ ಇರಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಎಷ್ಟು ಇದು ಮಾಡ್ತೀವಿ. ಸೊ ಅದೆಲ್ಲ ತುಂಬ ದೊಡ್ಡ ಅಮೌಂಟ್ ಆಗುತ್ತೆ ಸರ್.
ಹೌದಾ?
Not for ಅದು ಲೈಫ್ ನಮ್ಮ, it's it means a lot to our life.
ಮಾಮೂಲಿ ಕಮಿಟ್ಮೆಂಟ್ಸ್ ಇದೆ ಎಲ್ಲ ಇಂಡಸ್ಟ್ರಿ.
ಅದ್ಯಾ ನಾನು ಅದೇ ಹೇಳಿದೆ, ಒಂದು ಫ್ರೆಂಡ್ಶಿಪ್ಪಲ್ಲಿ ನಡೆಯುತ್ತದು.
ಪರವಾಗಿಲ್ಲ ಮೇಡಮ್, ನೀವು ಟೂ ಪರವಾಗಿಲ್ಲ. ಕೆಲವ್ರು ಭಾಳ ರೇಟು.
ಹೌದಾ?
ಮೀಟು ಗೀಟು
ನಾವು ಯಾರಿಗೂ ಟ್ರೈ ಮಾಡಿಲ್ಲ. Don't think bad, we just
ಅದೇ ಸರ್, ನೈನ್ ಮಾತಾಡೋಣ. ನನಗೆ ಒಂದು ಅಟ್ಲೀಸ್ಟ್ ಒಂದು ಅಡ್ವಾನ್ಸ್ ಆಗಿ ಒಂದು ಒಳ್ಳೆ ಅಮೌಂಟ್ ನೀವು ಹಾಕ್ಬಿಟ್ರೆ, ಇನ್ನು ಮಿಕ್ಕಿದ್ದು ಪಾರ್ಟ್ ಬೈ ಪಾರ್ಟ್ ಕೊಟ್ಕೊಂಡು ಹೋದ್ರು ಆಯಿತು. ಒಂದು ಒಂದು ದೊಡ್ಡ ಅಮೌಂಟ್ ಅಂತ ನೀವು ಅಡ್ವಾನ್ಸ್ ಕೊಟ್ಟರೆ ನನಗೆ ಯೂಸ್ ಆಗುತ್ತೆ ಆಮೇಲೆ ಅವಾಗ ಒಂದು ಕನ್ಫರ್ಮು ಆಗುತ್ತೆ.
ಕನ್ಫರ್ಮ್ ಆಗುತ್ತೆ ಅದು ಆ ಸಬ್ಜೆಕ್ಟ್. ಹೌದು.
ಸೊ ಆಮೇಲೆ ನೀವು ಪಾರ್ಟ್ ಬೈ ಪಾರ್ಟ್ ಅಂತಲೂ.
ಆಯ್ತು ಆಯ್ತು ಆಯ್ತು. ಇಲ್ಲ, ನಾವು ಪಾರ್ಟ್ ಬೈ ಪಾರ್ಟ್ ಮಾಡೋ ಇದರಲ್ಲಿಲ್ಲ, ಒಂದು ಟೂ ಟೈಮು ಕೊಟ್ಬಿಡ್ತೀವಿ.
ಹಾಂ,
ಎಲ್ಲಿ ಆಗೋದು ಇಲ್ಲಿ.
ನೀವು ಹೇಳಿ, ನೀವು ಹೇಳಿ.
ನಮ್ಮದು ಒಂದು ಅಪಾರ್ಟ್ಮೆಂಟ್ ಇದೆ, it's okay for you?
Way
Sahakar Nagar, too far?
ಹಾಂ, ಯಾ,
Sadashiva Nagar. ಅಲ್ಲೊಂದು ಮನೆ ಇದೆ, ಬರ್ಬೋದಾ?
ಹಾಂ ಸ್ವಲ್ಪ ಶೋರ್ ಶೋರ್.
ಫೋರ್ಸ್ ಇಲ್ಲ ಮೇಡಮ್.
ಅಮೌಂಟ್ ಶೋರ್ sure sure ಇದು ಫೈವ್ ನೈನ್ ಲ್ಯಾಕ್ಸ್.
ಯಾವುದು? ಹಾಂ,
ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕು ಅಂದರೆ ನೀವು ಹೇಳಿ, ನಿಮ್ಮ ಅಮೌಂಟ್ ಏನಿದೆ ಹೇಳಿ.
ಹ್ಞೂ,
I am ready, ನನಗೇನು ಪ್ರಾಬ್ಲಮ್
ಮಾಡ್ತೀರಾ? ಇಲ್ಲ, ನಮಗೂ ಸ್ವಲ್ಪ ಬೇ ಅದೇ ಹೆಂಗೆ ಕೇಳಬೇಕು ಅಂತ ಭಯ ಮೇಡಮ್.
ಏನಿಲ್ಲ, ಅದರಲ್ಲೇನಿಲ್ಲ.
ಭಯ ಅಲ್ಲ ಫಸ್ಟು.
ಆನೆಸ್ಟಾಗಿ ಇರಬೇಕು. ಬೇರೆ ಥರ ಇಂಡೈರೆಕ್ಟಾಗಿ ಇದ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಅದು ಪ್ರಾಬ್ಲಮ್. ಅದು ಇಬ್ರಿಗೂ ಡೈರೆಕ್ಟಾಗಿ ನನಗೂ ಅದಕ್ಕೆ ಡೈರೆಕ್ಟಾಗಿ ನಿಮ್ಗೆ ಹೇಳಿ. ಒಂದು ಫ್ರೆಂಡ್ಶಿಪ್ಪಲ್ಲಿ ಎಸ್ ಹೌದು ಯೂಸ್ ನಿಮಗೂ ಯೂಸ್ ಆಗುತ್ತೆ. ಸಿ ನಿಮ್ಗೆ ಇದ್ದು ನನಗೆ ಮನಿ ಟೈಮ್, ನೀವು ನನಗೆ ಮನಿ ಸಪ್ಲೈ ಅಂದರೆ ನೀವು ನನಗೆ ಮನಿ ಸಪೋರ್ಟ್ ಮಾಡ್ತೀರಾ ಅಂದರೆ ನಾನು ನಿಮಗೆ I will be supportive.
ಹೌದು ಹೌದೌದು. Madam, fifteen days shooting schedule ಅಂದ್ಕೊಳ್ಳಿ, ತಾವು ಎಷ್ಟು ದಿವಸ ಕಮಿಟ್ಮೆಂಟ್ ಕೊಡ್ಬೋದು?
ಅದೇ ಸರ್, ಒಂದು ಎರಡು ಸರಿಗೆ ನಾನು ಇವಾಗ ಟೋಟಲ್ ನೈನ್ ಲ್ಯಾಕ್ಸ್ ಅಂತ ಮಾತಾಡ್ತೀನಿ, ಓಕೆನಾ? ನಿಮಗೆ ಇನ್ನೂ ಎಕ್ಸ್ಟ್ರಾ ಬೇಕಾದ್ರೆ ಇನ್ನೂ ಅದು ನೀವು
ಅಂದರೆ ನೈನ್ನಲ್ಲಿ ಟೂ ಟೈಮ್ಸ್ಗೆ ನೈನ್ ಲ್ಯಾಕ್ಸ್ ತಾನೆ ಟೋಟಲ್ ಮೂವಿ ಎಲ್ಲ ಸೇರಿ.
ಹಾಂ
ಎಕ್ಸ್ಟ್ರಾ I mean ಇನ್ನೊಂದು ಸತಿ ಬೇಕು ಅಂದ್ಕೊಳ್ಳಿ.
ಹಾಂ ಅದೇ ಅಗೇನ್ ಸರ್, ಅದೇ two lakhs. I make sure, I mean trust me
main main ಅದೇ madam.
ಅಷ್ಟೇ. You will not be, you will be happy, you will not be like ಅಯ್ಯೋ ಅನ್ನೋ ಥರ. Hundred percent.
Thank you. Last ಮೂವೀಸಲ್ಲಿ ಕಮಿಟ್ಮೆಂಟ್.
ಅವಾಗ ಬೇಡ ಅಂದರೆ ಅಮೌಂಟ್ ಕಡಿಮೆ ಮಾತಾಡ್ತೀವಿ ಅಷ್ಟೇ ಆ ಥರ.
ಹ್ಞೂ
ನಡೆಯುತ್ತಲ್ಲ ಇದು ಮಾಡಿ.
ಸಿ ನಡೀತು ಸರ್, ಅದೇ ಹೇಳೋದು, ಒಂದು ಫ್ರೆಂಡ್ಶಿಪ್ಪಲ್ಲಿ ನಡೀತು.
ಮೇಡಮ್, ಆಫ್ಟರ್ ಮೂವಿ ಕಂಪ್ಲೀಟ್ ಆಗುತ್ತೆ ಅಂದ್ಕೊಳ್ಳಿ, one month one and half ಮಂತಲ್ಲಿ ಮುಗೀತು. I mean relationship continue ಮಾಡ್ಬೋದಾ? Your opinion.
Again ನಾನೇನು ಹೇಳಿದೆ ಸರ್, ಮ್ಯೂಚುವಲ್ ಬೆನಿಫಿಟ್ ಅಷ್ಟೇ ಅಷ್ಟೇ
ಹಾಂ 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 ಸರಿ, ಹಂಗಿದ್ರೆ ಪರವಾಗಿಲ್ಲ. ಮೂವಿ ಆದಮೇಲೆ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತೀವಿ.
ಡೆಫಿನೆಟ್ಲಿ.
ಎಸ್.
ನಿಮ್ಗೆ ಯಾವ ಥರ ಇದೆ ಸರ್?
ಕಮಿಟ್ಮೆಂಟ್ ಕೊಡ್ಬೋದಾ ನೀವು ಅಂತ?
ಅಂದರೆ ಅವಾಗ ನೀವು ಪ್ರೈಸ್ ನೀವೇ ಹೇಳಿ ಸರ್.
ಅಂದರೆ ಒಂದು ಸೆಸ್ಸೆ ನೈಟೆಲ್ಲ ಇರ್ತೀರಾ?
ಹಾಂ.
ಇರ್ ಇರ್ಬೋದಾ ನೈಟು? ಟೂ ಲ್ಯಾಕ್ಸು ಕಮ್ಮಿ.
ಎಕ್ಸ್ಟ್ರಾ.
ಹಾಂ,
ಓಕೆ, ನೈನ್ ಮಾಡ್ಕೊಳ್ಳೋಣ.
ಅಲ್ಲ, ಎಷ್ಟು ಟೈಮ್ ಕೊಡ್ಬೋದು ಮೇಡಮ್?
ನಮಗೆ ನಮಗೆ ಇರಲಿ ಅದು ಸಿಕ್ಸ್ ಟು ಸಿಕ್ಸ್ ಅಂದ್ಕೊಳ್ಳಿ.
ಸಾರಿ,
ಸಿಕ್ಸ್ ಟು ಸಿಕ್ಸ್ ಅಂದ್ಕೊಳ್ಳಿ.
ಸಿಕ್ಸ್ ಟು ಸಿಕ್ಸ್.
ಹಾಂ, ಈವ್ನಿಂಗ್ ನಾವು ಶೂಟ್ ಯಾವಾಗ ನೀವು ಹೇಳ್ತೀರ ಹೇಳಿ. ಇವಾಗ ನಾವು ಹೇಳ್ತೀರ ನಾರ್ಮಲಾಗಿ ಒಂದು ಹೋಲ್ ಡೇ.
ಹಾಂ, ಎಷ್ಟು ಬಾರಿ ಕಮಿಟ್ಮೆಂಟ್ ಕೊಡ್ಬೋದು ಮೇಡಮ್ ಅಂತ?
ಎಷ್ಟು ಬಾರಿ ಅಂತ ಸರ್, ಅದು one two times.
Two times, ಅದು ಸಪ್ರೇಟ್ ಅಲ್ಲ.
With nine lakhs ಮಾತಾಡೋದು.
ಓ, ಮೂವಿ ಮೂವಿ ಸೆವೆನ್ ಪ್ಲಸ್.
ಹಾಂ ಹಾಂ, ಅದೇ ಅದೊಂದು ಫ್ರೆಂಡ್ಶಿಪ್ಪಲ್ಲಿ ಅಷ್ಟೇ,
ಏ ಗೊತ್ತು ಗೊತ್ತು,
not like ಆಪರ್ಚುನಿಟಿಗೆ ಅಂತ.
Don't mind yeah.
ನಾನು I am glad you are honest. ನಾವು ಬೇರೆ ಇಲ್ಲ, ಸಿ ನಾನು ಅದೇ ಸಿ when you force, ಇವಾಗ ನಾವು ಕ್ಯಾರೆಕ್ಟರ್ ಕೊಡ್ತೀವಿ, ಇದು ಮಾಡಿ, ಅದು ನನ್ನ ಪ್ರಕಾರ ತಪ್ಪು.
ಮತ್ತೆ ಮಾಡಲ್ಲ, ಮಾಡೇ ಬೇಕು ಅಂತ.
ಹೌದು
ನಮಗೂ ಎಲ್ಲೋ ಒಂದು ಕಡೆ ಅದು ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ನಿಮ್ಗೆ ಕೊಡ್ತಿರೋ ನೀವು ನಿಮಗೆ ಚಿಕ್ಕ ತುಂಬ ಚಿಕ್ಕ ಅಮೌಂಟ್ ಆಗಿರ್ಬೋದು.
ಹೌದು, ಹ್ಞೂ,
ನಮ್ಮ ಇಂಡಸ್ಟ್ರಿ ಅವ್ರಿಗೆ ನಮ್ಗೆ ಏನು ಗೊತ್ತಾ ಸರ್ ಪ್ರಾಬ್ಲಮು, ಲೋನ್ ಸಿಗಲ್ಲ ಎಲ್ಲೂ.
ಹಾಂ, ಹೌದು, ಕಟ್ಟಲ್ಲ ಹೌದಾ?
ನಾನು ಮನೆ ತಗೋತಾ ಇದ್ದೇನೆ, ಆಯ್ತಾ? ಮನೆ ತೊಗೊಂಡಿದ್ದೇನೆ ಆಲ್ರೆಡಿ.
ಹ್ಞೂ,
ಲೋನ್ಗೆ ಎಷ್ಟು ಪಡ್ದಾಡ್ತಿದ್ದೀನಿ ನಾನು.
ಹೌದಾ?
ಎಲ್ಲ ಹೇಳೋದು ಸರ್, ಲೋನ್ ಸಿಗಲ್ಲ ಸರ್, ಸ್ಯಾಲ್ರಿ ಇಲ್ಲ, ಕಾನ್ಸ್ಟೆಂಟ್ ಇನ್ಕಮ್ ಇರಲ್ಲ.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ,
ಎಷ್ಟು ಇದು ಮಾಡ್ತೀವಿ. ಸೊ ಅದೆಲ್ಲ ತುಂಬ ದೊಡ್ಡ ಅಮೌಂಟ್ ಆಗುತ್ತೆ ಸರ್.
ಹೌದಾ?
Not for ಅದು ಲೈಫ್ ನಮ್ಮ, it's it means a lot to our life.
ಮಾಮೂಲಿ ಕಮಿಟ್ಮೆಂಟ್ಸ್ ಇದೆ ಎಲ್ಲ ಇಂಡಸ್ಟ್ರಿ.
ಅದೇ ನಾನು ಅದೇ ಹೇಳಿದೆ, ಒಂದು ಫ್ರೆಂಡ್ಶಿಪ್ಪಲ್ಲಿ ನಡೆಯುತ್ತದು.
ಪರವಾಗಿಲ್ಲ ಮೇಡಮ್, ನೀವು ಟೂ ಪರವಾಗಿಲ್ಲ, ಕೆಲವರು ಭಾಳ ರೇಟು.
ಹೌದಾ?
ಮೀಟು ಗೀಟು ಆ
ನಾವು ಯಾರಿಗೂ ಟ್ರೈ ಮಾಡಿಲ್ಲ, don't think bad, we just.
ಅದೇ ಸರ್, ನೈನ್ ಮಾತಾಡೋಣ. ನನಗೆ ಒಂದು ಅಟ್ಲೀಸ್ಟ್ ಒಂದು ಅಡ್ವಾನ್ಸ್ ಆಗಿ ಒಂದು ಒಳ್ಳೆ ಅಮೌಂಟ್ ನೀವು ಹಾಕ್ಬಿಟ್ರೆ, ಇನ್ನು ಮಿಕ್ಕಿದ್ದು ಪಾರ್ಟ್ ಬೈ ಪಾರ್ಟ್ ಕೊಟ್ಕೊಂಡು ಹೋದ್ರು ಆಯಿತು. ಒಂದು ಒಂದು ದೊಡ್ಡ ಅಮೌಂಟ್ ಅಂತ ನೀವು ಅಡ್ವಾನ್ಸ್ ಹಾಕ್ಬಿಟ್ರೆ ನನಗೆ ಯೂಸ್ ಆಗುತ್ತೆ ನಾಳೆ. ಆಮೇಲೆ ಅವಾಗ ಒಂದು ಕನ್ಫರ್ಮು ಆಗುತ್ತೆ.
ಕನ್ಫರ್ಮ್ ಆಗುತ್ತೆ ಅದು ಸಬ್ಜೆಕ್ಟ್. ಹೌದು,
ಸೊ ಆಮೇಲೆ ನೀವು ಪಾರ್ಟ್ ಬೈ ಪಾರ್ಟ್.
ಆಯ್ತು ಆಯ್ತು ಆಯ್ತು. ಇಲ್ಲ, ನಾವು ಪಾರ್ಟ್ ಬೈ ಪಾರ್ಟ್ ಮಾಡೋ ಇದರಲ್ಲಿಲ್ಲ, ಒಂದು ಟೂ ಟೈಮ್ ಕೊಟ್ಬಿಡು.
ಹಾಂ,
ಎಲ್ಲಿ ಆಗೋದು ಇಲ್ಲಿ.
ನೀವು ಹೇಳಿ, ನೀವು ಹೇಳಿ.
ನಮ್ಮದು ಒಂದು ಅಪಾರ್ಟ್ಮೆಂಟ್ ಇದೆ, it's okay for you.
Way
Sahakar Nagar, too far.
No ಯಾ
Sadashiva Nagar, ಅಲ್ಲೊಂದು ಮನೆ ಇದೆ, ಬರ್ಬೋದಾ?
ಹಾಂ sir, sure sure.
Force ಇಲ್ಲ ಮೇಡಮ್.
Amount sure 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 ಇದು ಫೈವ್ ನೈನ್ ಲ್ಯಾಕ್ಸ್.
ಯಾವುದು? ಹಾಂ,
ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕು ಅಂದರೆ ನೀವು ಹೇಳಿ, ನಿಮ್ಮ ಅಮೌಂಟ್ ಏನಿದೆ ಹೇಳಿ.
ಹ್ಞೂ,
I am ready, ನನಗೆ
ಮಾಡ್ತೀರಾ? ಇಲ್ಲ, ನಮಗೂ ಸ್ವಲ್ಪ ಬೇ ಅದೇ ಹೆಂಗೆ ಕೇಳಬೇಕು ಅಂತ ಭಯ ಮೇಡಮ್.
ಏನಿಲ್ಲ, ಅದರಲ್ಲೇನಿಲ್ಲ.
ಭಯ ಅಲ್ಲ ಫಸ್ಟು.
ಹಾನೆಸ್ಟ್ ಆಗಿರ್ಬೇಕು. ಬೇರೆ ಥರ ಇಂಡೈರೆಕ್ಟ್ ಆಗಿದ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಅದು ಪ್ರಾಬ್ಲಮ್ ಅದು ಇಬ್ರಿಗೂ. ಡೈರೆಕ್ಟ್ ಆಗಿದ್ರೆ ನನಗೂ ಅದಕ್ಕೆ ಡೈರೆಕ್ಟಾಗಿ ನಿಮ್ಗೆ ಹೇಳಿ. ಒಂದು ಫ್ರೆಂಡ್ಶಿಪ್ಪಲ್ಲಿ ಎಸ್ ಹೌದು ಇದು ನಿಮಗೂ ಯೂಸ್ ಆಗುತ್ತೆ. ಸಿ ನಿಮ್ಗೆ ಇದ್ದು ನನಗೆ ಮನಿ ಟೈಪ್, ನೀವು ನನಗೆ ಮನಿ ಸಪ್ಲೈ ಅಂದರೆ ನೀವು ನನಗೆ ಮನಿ ಸಪೋರ್ಟ್ ಮಾಡ್ತೀರಾ ಅಂದರೆ ನಾನು ನಿಮಗೆ I will be support.
ಹೌದು ಹೌದೌದು madam, fifteen days shooting schedule ಅಂದ್ಕೊಳ್ಳಿ, ತಾವು ಎಷ್ಟು ದಿವಸ ಕಮಿಟ್ಮೆಂಟ್ ಕೊಡ್ಬೋದು?
ಅದೇ ಸರ್, ಒಂದು ಎರಡು ಸರಿಗೆ ನಾನು ಇವಾಗ ಟೋಟಲ್ ನೈನ್ ಲ್ಯಾಕ್ಸ್ ಅಂತ ಮಾತಾಡ್ತೀನಿ, ಓಕೆನಾ? ನಿಮಗೆ ಇನ್ನೂ ಎಕ್ಸ್ಟ್ರಾ ಬೇಕಾದ್ರೆ ಇನ್ನೂ ಅದು ನೀವು
ಅಂದರೆ ನೈನ್ನಲ್ಲಿ ಟೂ ಟೈಮ್ಸ್ಗೆ ನೈನ್ ಲ್ಯಾಕ್ಸ್ ತಾನೆ ಟೋಟಲ್ ಮೂವಿ ಎಲ್ಲ ಸೇರಿ. ಎಕ್ಸ್ಟ್ರಾ I mean ಇನ್ನೊಂದು ಸತಿ ಬೇಕು ಅಂದ್ಕೊಳ್ಳಿ.
ಅದೇ ಅಗೇನ್ ಸರ್, ಅದೇ two lakhs. I make sure, I mean trust me
ಹ್ಞೂ
main main ಅದೇ ma'am.
ಅಷ್ಟೇ. You will not be you will be happy, you will not be like ಅಯ್ಯೋ ಅನ್ನೋ ಥರ. Hundred percent.
Thank you. Last ಮೂವೀಸಲ್ಲಿ ಕಮಿಟ್.
ಅವಾಗ ಬೇಡ ಅಂದರೆ ಅಮೌಂಟ್ ಕಡಿಮೆ ಮಾತಾಡ್ತೀವಿ ಅಷ್ಟೇ ಆ ಥರ.
ನಡೆಯುತ್ತಲ್ಲ ಇದು ಮಾಡಿ.
ನಡೀತು ಸರ್.
ನೋಡಿದ್ರಲ್ಲ ಈಕೆ ಆಡದಂತಹ ಮಾತು, ಇದನ್ನ ಏನಂತ ಹೇಳಬೇಕು?
ಇದು Asianet news network ಪ್ರಸ್ತುತಿ.